ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದೀಪಾವಳಿ ಅಮಾವಾಸ್ಯೆ ನಂತರ ಮೀನ ರಾಶಿಯವರ ಭವಿಷ್ಯ ಯಾವ ರೀತಿ ಇರುತ್ತದೆ? 100ಕ್ಕೆ 100ರಷ್ಟು ದೊಡ್ಡ ಘಟನೆ ನಡೆಯುತ್ತದೆ. ರಾಶಿಚಕ್ರದ ಚಿಹ್ನೆಯಲ್ಲಿ 12ನೇ ರಾಶಿಯಾಗಿರುವಂತಹ ಮೀನ ರಾಶಿ ಗುರು ಬೃಹಸ್ಪತಿಯ ಆಳ್ವಿಕೆಯಲ್ಲಿ ಒಳಪಟ್ಟಿರುವಂತಹ ಈ ವ್ಯಕ್ತಿತ್ವದೊಳಗೆ ಅದೆಷ್ಟು ರಹಸ್ಯಗಳಿವೆ, ಅದೆಷ್ಟು ಕರಾಳ ಸತ್ಯಗಳಿವೆ. ನೀವು ಮೀನ ರಾಶಿಯವರಾಗಿದ್ದರೆ ತಪ್ಪದೇ ಪೂರ್ತಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಜೈ ಮಹಾಲಕ್ಷ್ಮೀ ದೇವಿ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ಯಶಸ್ಸಿಗಾಗಿ ಸಾಗರದ ಆಳಕ್ಕೆ ತಲುಪಿ ತಮ್ಮದೇ ಆದ ದಾರಿಯನ್ನು ನಿರ್ಮಿಸಿಕೊಳ್ಳುವ, ಪ್ರಪಂಚವನ್ನೇ ಗೆಲ್ಲುವಂತಹ ಶಕ್ತಿಯನ್ನು ಹಿಡಿದಿಟ್ಟುಕೊಂಡು ಮುಗುಳ್ನಗುವ ಮುಖವಾಡ ಧರಿಸಿರುವಂತಹ ಶಿಸ್ತಿನ ಸಿಪಾಯಿಯಂತೆ ಕಾಣುವ, ಆದರೆ ಹೃದಯದಲ್ಲಿ ಪ್ರೀತಿಯ ಮಹಾಸಾಗರವನ್ನೇ ಬಚ್ಚಿಟ್ಟುಕೊಂಡಿರುವಂತಹ ವ್ಯಕ್ತಿಗಳೇ ಮೀನರಾಶಿಯವರು. ಆತ್ಮೀಯ ಬಂಧುಗಳೇ, ಹಿಂದಿನ ನಮ್ಮ ಪಯಣ ಜ್ಯೋತಿಷ್ಯ ಲೋಕದ ಅತ್ಯಂತ ಸಂವೇದನಾಶೀಲ ಮತ್ತು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗಿರುವಂತಹ ರಾಶಿಯಾದ ಮೀನರಾಶಿಯವರ ಬಗ್ಗೆ. ರಾಶಿಚಕ್ರದ 12ನೇ ಮತ್ತು ಅಂತಿಮ ರಾಶಿಯಾದ ಮೀನರಾಶಿ ತನ್ನೊಳಗೆ ಉಳಿದ 11 ರಾಶಿಗಳ ಗುಣಗಳ ತುಣುಕನ್ನು ಇಟ್ಟುಕೊಂಡಿದೆ. ಇದೇ ಕಾರಣಕ್ಕೆ ಇವರನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ. ಮೀನರಾಶಿಯ ಚಿಹ್ನೆ ಗಮನಿಸಿದ್ದೀರಾ? ಎರಡು ಮೀನುಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಈಜುತ್ತವೆ. ಇದು ಕೇವಲ ಒಂದು ಚಿತ್ರಣವಲ್ಲ, ಇದು ಮೀನರಾಶಿಯವರ ಸಂಪೂರ್ಣ ಜೀವನದ ಸಾರಾಂಶ. ಒಂದು ಮೀನು ವಾಸ್ತವದ ಕಡೆಗೆ ಈಜಿದರೆ ಇನ್ನೊಂದು ಮೀನು ಕನಸಿನ ಲೋಕದ ಕಡೆಗೆ ಸಾಗುತ್ತದೆ. ಈ ನಿರಂತರ ಸಂಘರ್ಷವೇ ಅವರ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಈ ರಾಶಿಯ ಅಧಿಪತಿ ಜ್ಞಾನ ಮತ್ತು ವಿಸ್ತಾರ, ಅದೃಷ್ಟದ ಕಾರಕನಾದಂತಹ ಗುರು ಬೃಹಸ್ಪತಿ. ಹಾಗಾಗಿಯೇ ಮೀನರಾಶಿಯವರಿಗೆ ಅಪಾರವಾದಂತಹ ಜ್ಞಾನ ಮತ್ತು ಸಹಜವಾದ ತಿಳುವಳಿಕೆ ಇರುತ್ತದೆ. ಇವರ ತತ್ವ ಜಲತತ್ವ. ನೀರಿನಂತೆ ಇವರು ಯಾವುದೇ ಪಾತ್ರೆಗೆ ಕೂಡ ಯಾವುದೇ ಪರಿಸ್ಥಿತಿಗೆ ಕೂಡ ಹೊಂದಿಕೊಳ್ಳಬಲ್ಲರು. ಆದರೆ ನೀರಿನಂತೆ ಇವರು ಆಳವಾದ ಮತ್ತು ನಿಗೂಢ ಕೂಡ. ಮೀನರಾಶಿಯವರನ್ನ ನೀವು ಮೊದಲು ಬಾರಿ ಭೇಟಿಯಾದಾಗ ಅವರ ಕಣ್ಣುಗಳನ್ನು ಗಮನಿಸಿ. ಅವರ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಆಳ ಮತ್ತು ಸಹಾನುಭೂತಿ ಕಾಣುತ್ತದೆ. ಹೌದು, ಮೀನರಾಶಿಯವರಿಗೆ ದೀಪಾವಳಿ ಅಮಾವಾಸ್ಯೆ ನಂತರ ಇವರ ಬದುಕು ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ಅದೆಷ್ಟೋ ನೋವು ಕಷ್ಟಗಳನ್ನು ಅನುಭವಿಸಿದರೂ ಕೂಡ ಎಲ್ಲವೂ ಕಣ್ಮರೆಯಾಗುವಂತಹ ಸಮಯ ಬಂದಿದೆ. ಇದು ಈ ಭೂಮಿಯ ಮೇಲಿರುವಂತಹ ಅತ್ಯಂತ ಸಹಾನುಭೂತಿಯುಳ್ಳ ಜೀವಿಗಳಾಗಿರುವಂತಹ ಮೀನರಾಶಿಯವರು ತಮ್ಮ ನೋವನ್ನು ನೋವಿನಂತೆ ಭಾವಿಸುವ ಅಪರೂಪದ ಗುಣ ಇವರದ್ದು. ನಿಮ್ಮ ಕಷ್ಟವನ್ನು ಕೇಳಲು ಇವರಿಗಿಂತ ಉತ್ತಮ ಸ್ನೇಹಿತರು ಸಿಗಲಾರರು. ಯಾವುದೇ ಫಲಾಕ್ಷೇಪ ಇಲ್ಲದೆ ಸಹಾಯಕ್ಕೆ ಧಾವಿಸುತ್ತಾರೆ. ಪ್ರಾಣಿ ಪಕ್ಷಿಗಳೆಂದರೂ ಇವರಿಗೆ ಎಲ್ಲಿಲ್ಲದ ಪ್ರೀತಿ. ಇವರ ಈ ಒಂದು ದೊಡ್ಡ ಗುಣವೇ ಶಕ್ತಿಯಾಗಿ ಇರುತ್ತದೆ. ಮೀನರಾಶಿಯವರ ಮನಸ್ಸು ಒಂದು ಕ್ಯಾನ್ವಾಸ್ ಇದ್ದಂತೆ. ಅಲ್ಲಿ ಬಣ್ಣ ಬಣ್ಣಗಳ ಕನಸು, ಅದ್ಭುತ ಪರಿಕಲ್ಪನೆಗಳು ಸದಾ ಇರುತ್ತದೆ. ಸಂಗೀತ, ಕಲೆ, ಸಾಹಿತ್ಯ, ನಟನೆ, ಕವಿತೆ ಹೀಗೆ ಹಲವಾರು ವಿಚಾರಗಳಲ್ಲಿ ಇವರಿಗೆ ಆಸಕ್ತಿ ಹೆಚ್ಚಿರುತ್ತದೆ. ಇವರು ಸೃಷ್ಟಿಗಳು ಕೇವಲ ಮನೋರಂಜನೆ ನೀಡುವುದಲ್ಲ, ಅವುಗಳಲ್ಲಿ ಒಂದು ಆಳವಾದ ಭಾವನೆ ಮತ್ತು ಸಂದೇಶ ಅಡಗಿರುತ್ತದೆ. ವಾಸ್ತವವಾಗಿ ಪ್ರಪಂಚದ ಕೆಲವೊಂದಿಷ್ಟು ಕತೆಗಳನ್ನು ತಪ್ಪಿಸಿಕೊಳ್ಳಲು ಅವರು ತಮ್ಮದೇ ಆದಂತಹ ಒಂದು ಸುಂದರ ಜಗತ್ತನ್ನು ಸೃಷ್ಟಿಸಿಕೊಳ್ಳುತ್ತಾರೆ. ಮೀನರಾಶಿಯವರಿಗೆ ತರ್ಕಕ್ಕಿಂತ ಹೆಚ್ಚಾಗಿ ತಮ್ಮ ಮನಸ್ಸಿನ ಮಾತು ಅಥವಾ ಯಾವುದೇ ರೀತಿಯ ನಂಬಿಕೆಗಳು ಮುಂದೆ ಯಾವುದು ಕೂಡ ಸಹಜವಾಗಿ ಏನನ್ನು ಕೂಡ ಮಾಡಲಾರವು. ಇನ್ನು ಮೀನರಾಶಿಯವರ ಬದುಕಿನಲ್ಲಿ ದೀಪಾವಳಿ ಅಮಾವಾಸ್ಯೆ ನಂತರ ಅದ್ಭುತವಾದ ಕನಸನ್ನು ಹೊತ್ತು ಸಾಗುತ್ತಿರುವಂತಹ ಈ ರಾಶಿಯ ವ್ಯಕ್ತಿತ್ವದೊಳಗೆ ಅದೆಷ್ಟು ಶಕ್ತಿ ಇದೆ ಅಂದರೆ ಎಲ್ಲವನ್ನ ಸಾಧಿಸಿ ತೋರುವಂತಹ ಅಚಲವಾದ ಛಲ, ನಂಬಿಕೆ, ಧೈರ್ಯ ಎಲ್ಲವೂ ಕೂಡ ಇದೆ. ಇವರ ಜೀವನ ಒಂದು ವಿಶೇಷವಾದ ಒಂದು ನೀರಿನಂತೆ ಹರಿಯುವಂತಹ ಸಮುದ್ರ ಸೇರುವಂತಹ ಆಸೆಯನ್ನು ಹೊಂದಿದೆ. ಹೌದು, ಮೀನಾ ರಾಶಿಯವರು ಯಾವ ರೀತಿಯ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ, ಯಾವೆಲ್ಲ ಘಟನೆಗಳು ಅವರ ಜೀವನದಲ್ಲಿ ನಡೆಯುತ್ತದೆ ಎಂದು ತಿಳಿದುಕೊಂಡರೆ ಖಂಡಿತವಾಗಿ ಕೂಡ ಮೀನಾ ರಾಶಿಯವರು ಆಶ್ಚರ್ಯಚಕಿತರಾಗ್ತೀರಾ. ಈ ಒಂದು ಸಂದರ್ಭ ದೀಪಾವಳಿ ಅಮಾವಾಸ್ಯೆಯ ನಂತರ ನಿಮ್ಮ ಯಾವುದೇ ಸಂಕಷ್ಟಗಳಿದ್ರೂ ಕೂಡ ಅದರಿಂದ ಸಂಪೂರ್ಣವಾಗಿ ಸುಲಭವಾಗಿ ಹೊರಗೆ ಬರಬಹುದಾಗಿದೆ. ಇನ್ನು ಇವರು ತಮ್ಮ ಹೆಚ್ಚಿನ ಮನಸ್ಸಿನ ಮಾತನ್ನ ಕೇಳ್ತಾರೆ, ಹೆಚ್ಚು ನಂಬಿಕೆ ಮುಂದೆ ಇಟ್ಟು ಹೆಜ್ಜೆಯನ್ನ ಇಡ್ತಾರೆ ಎಂಬುದನ್ನು ಊಹಿಸುವ ಜನರು ನಿಜವಾದ ಉದ್ದೇಶವನ್ನು ಗ್ರಹಿಸುವಂತಹ ಸಹಜವಾದ ಶಕ್ತಿ ಇವರಲ್ಲಿರುತ್ತದೆ. ನನಗೆ ಮೊದಲೇ ಅರಿತಿತ್ತು ಎಂಬ ಮಾತನ್ನು ಇವರು ಹೆಚ್ಚಾಗಿ ಬಳಸುತ್ತಾರೆ ಮತ್ತು ಹೆಚ್ಚಿನ ಸಂದರ್ಭಗಳಲ್ಲಿ ಅದು ನಿಜವಾಗಿ ಕೂಡ ಆಗಿರುತ್ತದೆ ಅಂತ ಪ್ರಜ್ಞೆಯೇ ಆಧ್ಯಾತ್ಮಿಕ. ಆಧ್ಯಾತ್ಮಿಕ ಪಯಣದಲ್ಲಿ ಇವರನ್ನು ಮುನ್ನಡೆಸುವ ದಿಕ್ಸೂಚಿ. ಇವರು ಅತ್ಯಂತ ನಿಸ್ವಾರ್ಥಿಗಳು, ತಮಗಿಂತ ಹೆಚ್ಚಾಗಿ ಬೇರೆಯವರ ಬಗ್ಗೆ ಯೋಚನೆ ಮಾಡ್ತಾರೆ. ಸ್ನೇಹಿತರಿಗಾಗಿ, ಕುಟುಂಬಕ್ಕಾಗಿ ಏನು ಬೇಕಾದರೂ ತ್ಯಾಗ ಮಾಡಲು ಕೂಡ ಸಿದ್ಧರಾಗಿರ್ತಾರೆ. ಹಣ, ಅಧಿಕಾರಕ್ಕಿಂತ ಇತರರ ಸಂಬಂಧಗಳು, ಇವರ ಭಾವನೆಗಳು ತುಂಬ ಮುಖ್ಯವಾಗಿರುತ್ತೆ. ಇವರ ಸ್ನೇಹ ಸಿಕ್ಕರೆ ನೀವು ಬಹಳಷ್ಟು ಅದೃಷ್ಟವಂತರು. ಇವರು ಯಾವ ರೀತಿ ಸಮುದ್ರದಲ್ಲಿ ಈಜಿ ದಡವನ್ನು ಸೇರಬೇಕು, ಕನಸುಗಳನ್ನು ನನಸು ಮಾಡಿಕೊಳ್ಬೇಕು ಎಂಬ ಸಾಮರ್ಥ್ಯವನ್ನು ಹೊಂದಿರುವಂತಹ ವ್ಯಕ್ತಿತ್ವ. ಅದೆಷ್ಟೇ ಆಳದ ಪರಿಸ್ಥಿತಿ, ಅದೆಷ್ಟೇ ಕಷ್ಟ ನೋವು ಬಂದರೂ ಕೂಡ ಯಾವುದಕ್ಕೂ ಅಂಜದೆ, ತಲೆ ಕೆಡಿಸಿಕೊಳ್ಳದೆ ಎಲ್ಲವನ್ನ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯ ಇವರ ಹತ್ರ ಇರೋದ್ರಿಂದ ಇವರು ಬಹಳಷ್ಟು ಶಕ್ತಿವಂತರಾಗಿ ಕಾಣ್ತಾರೆ ಮತ್ತು ಇವರು ಎಲ್ಲ ರೀತಿಯ ಸಂದರ್ಭವನ್ನು ಕೂಡ ವಿಶೇಷವಾಗಿ ನಡೆಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇವರು ನೀರಿನಂತೆ ಇವರು ಅತ್ಯಂತ ಒಂದು ಫ್ಲೆಕ್ಸಿಬಿಲಿಟಿಯನ್ನು ಹೊಂದಿರ್ತಾರೆ. ಯಾವುದಕ್ಕೂ ಕೂಡ ಹೆದರುವ ಅವಶ್ಯಕತೆ ಇವರಿಗೆ ಇರೋದಿಲ್ಲ. ಹೊಸ ಪರಿಸರಕ್ಕೆ, ಹೊಸ ಜನರಿಗೆ ಸುಲಭವಾಗಿ ಹೊಂದಿಕೊಳ್ತಾರೆ. ಹಠಮಾರಿತನ ಇವರಲ್ಲಿ ಕಡಿಮೆ. ಹೋಗಲಿ ಬಿಡು ಎನ್ನುವ ಮನೋಭಾವದಿಂದ ಅನೇಕ ಸಂಘರ್ಷಗಳನ್ನು ತಪ್ಪಿಸ್ತಾರೆ. ಆದರೆ ಇಷ್ಟೇ ಅಲ್ಲ, ಒಳ್ಳೆಯ ಗುಣಗಳನ್ನು ಹೊಂದಿರುವ ಮೀನರಾಶಿಯವರ ಜೀವನ ಹೂವಿನ ಹಾದಿಯಾಗಿರೋದಿಲ್ಲ. ಇಲ್ಲಿಯ ಒಂದು ದೊಡ್ಡ ತಿರುವಿದೆ. ಅವರ ಯಾವ ಗುಣಗಳು ಅವರಿಗೆ ಶಾಪವೂ ಆಗಬಲ್ಲವು. ಇಲ್ಲಿಯವರೆಗೆ ನಾವು ನಾಣ್ಯದ ಒಂದು ಮುಖವನ್ನು ನೋಡಿದೆವು, ಆದರೆ ಈಗ ನಾಣ್ಯದ ಎರಡನೇ ಮುಖ ಅಂದರೆ ಮೀನರಾಶಿಯವರು ಅತಿ ದೊಡ್ಡ ಸವಾಲು. ಆ ಎರಡೂ ಮೀನುಗಳು ಸಂಘರ್ಷ, ಕನಸಿನ ಜಗತ್ತಿನಲ್ಲಿ ಬದುಕೋದು. ಸುಂದರ ಅಂದರೆ ವಾಸ್ತವದ ಜವಾಬ್ದಾರಿಗಳು. ಸಮಸ್ಯೆಗಳು ಎದುರಾದಾಗ ಮೀನರಾಶಿಯವರು ಅದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಸಮಸ್ಯೆಗಳನ್ನು ನೇರವಾಗಿ ಎದುರಿಸುವಂತಹ ಬದಲು ತಮ್ಮದೇ ಲೋಕದಲ್ಲಿ ಮುಳುಗಿ ಹೋಗ್ತಾರೆ. ಇದು ಕೆಲವೊಮ್ಮೆ ಅವರನ್ನ ಬೇಜವಾಬ್ದಾರಿತನದಂತೆ ಬಿಂಬಿಸಬಹುದು. ಟಿವಿ, ಸಿನಿಮಾ, ಪುಸ್ತಕಗಳು ಅಥವಾ ಕೆಟ್ಟ ಚಟಗಳ ಮೊರೆ ಹೋಗುವಂತಹ ಮೂಲಕ ಅವರು ಕಠಿಣ ಸತ್ಯಗಳಿಂದ ದೂರ ಓಡ್ತಾರೆ. ಅವರ ಅತಿಯಾದ ಸಹಾನುಭೂತಿಯೇ ಅವರಿಗೆ ಶಾಪವಾಗುತ್ತೆ, ತೊಂದರೆಯನ್ನು ಕೊಡುತ್ತೆ. ಅವರು ಎಲ್ಲವನ್ನ ನೋವನ್ನು ತಮ್ಮೊಳಗೆ ಹೀರಿಕೊಂಡು ತಮ್ಮ ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ತಾರೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂದು ತಿಳಿಯದೆ ಎಲ್ಲರನ್ನ ನಂಬಿಬಿಡ್ತಾರೆ. ಇದರಿಂದಾಗಿ ಕೂಡ ಸಾಕಷ್ಟು ತೊಂದರೆಯನ್ನು ಎದುರಿಸುವಷ್ಟು ಕೆಲವೊಂದಿಷ್ಟು ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವಷ್ಟು ಕಷ್ಟಗಳನ್ನು ಬರ್ತಾ ಹೋಗುತ್ತೆ. ಹೌದು, ಇವರ ಜೀವನದಲ್ಲಿ ಈ ಒಂದು ದೀಪಾವಳಿಯ ನಂತರ ಎಲ್ಲವೂ ಸುಲಭವಾಗಿ ಸಾಧ್ಯವಾಗುವುದಿಲ್ಲ. ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಕೆಲಸಗಳನ್ನು ಮಾಡುವಾಗ ಕಷ್ಟಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ರಾಶಿಯವರು ಕಲ್ಪನಾ ಶಕ್ತಿಗೆ ಅವಕಾಶವಿರುವಂತಹ ಯಾವುದೇ ಕ್ಷೇತ್ರವಾದರೂ ಸರಿ, ಸೇವಾ ಕ್ಷೇತ್ರಗಳಾದಂತಹ ವೈದ್ಯರು, ನರ್ಸ್, ಮನೋವೈದ್ಯರ ಸಲಹೆಗಾರರು, ಶಿಕ್ಷಕರು, ಸಮಾಜ ಸೇವಕರು, ಇತರ ಸಹಾನುಭೂತಿ ಗುಣಗಳುಳ್ಳ ಕೆಲಸವನ್ನು ಮಾಡ್ತಾರೆ. ಹಣದ ವಿಚಾರದಲ್ಲಿ ಮೀನಾ ರಾಶಿಯವರು ಸ್ವಲ್ಪ ದುರ್ಬಲರು. ಹಣ ಗಳಿಸುವುದಕ್ಕಿಂತ ಹೆಚ್ಚಾಗಿ ಹಣವನ್ನು ಖರ್ಚು ಮಾಡ್ತಾರೆ. ಇದು ಇವರ ಅಗತ್ಯಕ್ಕಿಂತ ಹೆಚ್ಚು ಬೇರೆಯವರಿಗೆ ಸಹಾಯ ಮಾಡಲು ಹೋಗಿ ತಮ್ಮ ಜೇಬು ಖಾಲಿ ಮಾಡಿಕೊಳ್ಳುವಂತಹ ಕೆಲವೊಂದಿಷ್ಟು ಸಂದರ್ಭ ಎದುರಾಗ್ತಾ ಹೋಗುತ್ತೆ. ಇನ್ನು ಹಣದ ಮೇಲೆ ಹೆಚ್ಚು ವ್ಯಾಮೋಹ ಇರೋದಿಲ್ಲ. ಹಾಗಾಗಿ ಹಣಕಾಸಿನ ಶಿಸ್ತನ್ನು ಕಲಿಯುವುದು ತುಂಬ ಅವಶ್ಯಕ. ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವುದು ಇವರಿಗೆ ಬಹಳ ಮುಖ್ಯವಾದ ಪಾಠ. ಮೀನರಾಶಿಯವರ ಆರೋಗ್ಯ ಮನಸ್ಥಿತಿ ಮೇಲೆ ನೇರವಾಗಿ ಅವಲಂಬಿತವಾಗಿರುತ್ತದೆ. ಮನಸ್ಸು ಖುಷಿಯಾಗಿದ್ದರೆ ದೇಹವು ಆರೋಗ್ಯವಾಗಿರುತ್ತದೆ. ಮನಸ್ಸಿಗೆ ನೋವಾದರೆ ಅದರ ಪರಿಣಾಮ ತಕ್ಷಣ ದೇಹದ ಮೇಲೆ ಕಾಣಿಸಿಕೊಳ್ಳುತ್ತದೆ. ಅವರು ಅತಿಯಾಗಿ ಯೋಚಿಸುವುದರಿಂದ ಮತ್ತು ಬೇರೆಯವರ ಭಾವನೆಗಳನ್ನು ಹೀರಿಕೊಳ್ಳೋದ್ರಿಂದ ಒತ್ತಡ, ಆತಂಕ ಮತ್ತು ಖಿನ್ನತೆಗೆ ಸುಲಭವಾಗಿ ಒಳಗಾಗ್ತಾರೆ. ಮೀನರಾಶಿಯವರು ರಾಶಿಚಕ್ರದ ಕೊನೆಯ ಮೆಟ್ಟಿಲು. ಇದು ಕೇವಲ ಅಂತ್ಯವಲ್ಲ, ಇದು ಒಂದು ಪರಿಪೂರ್ಣತೆ, ಮೋಕ್ಷದ ದ್ವಾರ. ಹಾಗಾಗಿಯೇ ಪ್ರತಿಯೊಬ್ಬ ಮೀನರಾಶಿಯವರ ಜೀವನದ ಗುರಿ ಆಳದಲ್ಲಿ ಆಧ್ಯಾತ್ಮಿಕವಾಗಿರುತ್ತದೆ. ಲೌಕಿಕ ಜಗತ್ತಿನ ಸುಖ, ದುಃಖ, ನೋವು, ನಲಿವು ಎಲ್ಲವನ್ನ ಕೂಡ ಅನುಭವಿಸಿ ಅದರ ಆಚೆಗೂ ಕೂಡ ಸತ್ಯವನ್ನು ಹುಡುಕುವ ಆತುರ ಇವರಲ್ಲಿ ಸಹಜವಾಗಿ ಬೆಳೆಯುತ್ತದೆ. ಇವರ ಜೀವನದ ದೊಡ್ಡ ಸವಾಲೇ ಆ ಎರಡು ಮೀನುಗಳ ನಡುವೆ ಸಮತೋಲನವನ್ನು ಕಂಡುಕೊಳ್ಳೋದು. ಅಂದರೆ ಕನಸಿನ ಜಗತ್ತಿನಲ್ಲಿ ವಿವರಿಸುತ್ತಾ ವಾಸ್ತವದ ಜವಾಬ್ದಾರಿಯನ್ನು ನಿಭಾಯಿಸುವುದನ್ನು ಕಲಿಬೇಕು. ಆಧ್ಯಾತ್ಮಿಕ ಚಿಂತನೆಗಳನ್ನು ಇಟ್ಟುಕೊಂಡೇ ಲೌಕಿಕ ಬದುಕನ್ನು ಯಶಸ್ವಿಯಾಗಿ ನಡೆಸುವುದು. ಧ್ಯಾನ, ಯೋಗ, ಪ್ರಾಣಾಯಾಮ, ಪ್ರಕೃತಿಯೊಂದಿಗಿನ ಸಂಪರ್ಕ ಮತ್ತು ನಿಸ್ವಾರ್ಥ ಸೇವೆ ಇವರನ್ನ ಈ ಸಮತೋಲನವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಯಾವಾಗ ಅವರು ತಮ್ಮ ಅಂತಃಪ್ರಜ್ಞೆಯಿಂದ ನಂಬಿ ಮತ್ತು ಕರುಣೆಯನ್ನು ಸರಿಯಾದ ದಾರಿಯಲ್ಲಿ ಬಳಸುತ್ತಾರೋ ಆಗ ಅವರು ಕೇವಲ ವ್ಯಕ್ತಿಯಾಗಿ ಉಳಿಯೋದಿಲ್ಲ, ಒಂದು ಶಕ್ತಿಯಾಗಿ ರೂಪುಗೊಳ್ತಾರೆ. ಅವರ ಜೀವನ ಉದ್ದೇಶವೇ ಜಗತ್ತಿಗೆ ಪ್ರೀತಿ, ಕರುಣೆ ಮತ್ತು ಸೌಂದರ್ಯದ ಪಾಠವನ್ನು ಕಲಿಸುವುದು. ಹಾಗಾದರೆ ಈ ಅದ್ಭುತ ವ್ಯಕ್ತಿತ್ವಗಳು ತಮ್ಮ ಜೀವನವನ್ನು ಇನ್ನಷ್ಟು ಸುಂದರವಾಗಿಸಿಕೊಳ್ಳಲು ಏನು ಮಾಡಬೇಕು? ಎಲ್ಲರಿಗೂ ಸಹಾಯ ಮಾಡುವುದು ಒಳ್ಳೆಯದು, ಆದರೆ ಇಲ್ಲ ಎಂದು ಹೇಳುವುದನ್ನು ಕಲಿಬೇಕು.
ನಿಮ್ಮ ಶಕ್ತಿ ಮತ್ತು ಸಮಯವನ್ನು ನಿಮಗಾಗಿ ಉಳಿಸಿಕೊಳ್ಬೇಕು. ಎಲ್ಲರ ನೋವನ್ನು ನಿಮ್ಮ ಹೆಗಲ ಮೇಲೆ ಹೊತ್ತುಕೊಳ್ಳಬೇಡಿ. ಕನಸು ಕಾಣುವುದು ಒಳ್ಳೆಯದೇ, ಆದರೆ ನಿಮ್ಮ ಪಾದಗಳು ನೆಲದ ಮೇಲೆ ಗಟ್ಟಿಯಾಗಿರಲಿ. ಪ್ರತಿದಿನ ಜವಾಬ್ದಾರಿಗಳಿವೆ, ಸ್ವಲ್ಪ ಸಮಯ ನೀಡಿ. ಬಜೆಟ್ ಮಾಡುವುದು, ಮನೆ ಸ್ವಚ್ಛಗೊಳಿಸುವುದು, ವ್ಯಾಯಾಮ ಮಾಡುವುದು, ಸಣ್ಣ ಪುಟ್ಟ ಕೆಲಸಗಳು ನಿಮ್ಮನ್ನು ವಾಸ್ತವದಲ್ಲಿ ಇಡುತ್ತದೆ. ಇನ್ನು ಆರನೇ ಇಂದ್ರಿಯ ತುಂಬ ಶಕ್ತಿಯುತವಾಗಿದೆ, ಅದು ನಿಮಗೆ ದಾರಿ ತೋರಿಸುತ್ತದೆ. ಆದರೆ ಕುರುಡರಾಗಿ ನಂಬಬೇಡಿ. ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಕೇಳಿ, ಆದರೆ ತರ್ಕ ಮತ್ತು ವಾಸ್ತವಾಂಶಗಳೊಂದಿಗೆ ಅದನ್ನು ಪರಿಶೀಲಿಸಿ. ನಿಮ್ಮ ಮೃದು ಸ್ವಭಾವವನ್ನು ದುರುಪಯೋಗ ಪಡಿಸಿಕೊಳ್ಳುವ ಜನರಿಂದ ದೂರ ಇರೋದು ಉತ್ತಮ. ನಿಮ್ಮನ್ನು ಪ್ರೀತಿಸುವ, ಗೌರವಿಸುವ ಮತ್ತು ನಿಮ್ಮ ಬೆಳವಣಿಗೆಯನ್ನು ಬಯಸುವ ಜನರೊಂದಿಗೆ ಸಮಯವನ್ನು ಕಳೆಯಿರಿ. ರಾಶಿ ಚಕ್ರವು ಮೇಷದಿಂದ ಪ್ರಾರಂಭವಾಗಿ ಜಗತ್ತಿನ ಎಲ್ಲ ಪಾಠಗಳನ್ನು ಕಲಿತು ಅಂತಿಮವಾಗಿ ಮೀನರಾಶಿಯಲ್ಲಿ ಲೀನವಾಗುತ್ತದೆ. ಹಾಗಾಗಿಯೇ ಮೀನರಾಶಿಯವರು ಹಳೆಯ ಆತ್ಮಗಳು. ಇವರ ಕರುಣೆ ಮತ್ತು ನಿಸ್ವಾರ್ಥ ಸೇವೆ, ಪ್ರೀತಿ ನಿಜವಾದ ಅರ್ಥವನ್ನು ಜಗತ್ತಿಗೆ ಕಲಿಸಲು ಬಂದವರು. ಹೌದು, ಇವರು ಕನಸುಗಾರರು. ಆದರೆ ನೆನಪಿಡಿ, ಕನಸು ಕಾಣುವವರು ಮಾತ್ರವೇ ಈ ಜಗತ್ತನ್ನು ಬದಲಾಯಿಸಲು ಸಾಧ್ಯ. ಇವರ ಭಾವನಾತ್ಮಕ ಆಳವೇ ಅವರ ದೊಡ್ಡ ಶಕ್ತಿ. ಮೀನರಾಶಿಯವರೇ, ನೀವು ದುರ್ಬಲರಲ್ಲ. ನೀವು ನೀರಿನಂತೆ ಮೃದು ಕಾಣಬಹುದು, ಆದರೆ ನಿಮ್ಮೊಳಗೆ ಅದಕ್ಕೆ ಕಲ್ಲನ್ನು ಸೀಳುವ ಶಕ್ತಿ ಇದೆ. ನಿಮ್ಮ ಕರುಣೆ ಮತ್ತು ಸೃಜನಶೀಲತೆಯೇ ನಿಮ್ಮ ಆಯುಧ. ನಿಮ್ಮ ಕನಸಿನ ಲೋಕ ಮತ್ತು ಈ ವಾಸ್ತವ ಜಗತ್ತಿನ ನಡುವೆ ಒಂದು ಸುಂದರ ಸೇತುವೆಯನ್ನು ನಿರ್ಮಿಸಿ. ಆಗ ನಿಮ್ಮ ಜೀವನವು ಒಂದು ಅದ್ಭುತವಾಗಿರುವಂತಹ ಕಾವ್ಯವಾಗುತ್ತದೆ. ಇದೇ ಥರದ ವಿಶೇಷವಾದ ಶಕ್ತಿಯನ್ನು ನೀವು ಹೊಂದುತ್ತಾ ಹೋಗ್ತೀರಾ. ಆಧ್ಯಾತ್ಮಿಕವಾಗಿ ಸೃಜನಶೀಲವಾಗಿ ಯೋಚಿಸೋದು, ಚಿಂತಿಸೋದು ನಿಮಗೆ ಉತ್ತಮವಾದ ದಾರಿಯನ್ನು ತೋರಿಸ್ತಾ ಹೋಗುತ್ತೆ. ಈ ಒಂದು ದೀಪಾವಳಿಯ ನಂತರ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಎದುರಾಗ್ತಾ ಹೋಗುತ್ತೆ. ಕಷ್ಟಗಳನ್ನು ನಿಭಾಯಿಸುವಂತಹ ಒಂದು ಜವಾಬ್ದಾರಿಯನ್ನು ಪಡೆದುಕೊಂಡರೆ ನಿಮ್ಮಷ್ಟು ಬುದ್ಧಿವಂತರು, ಶಕ್ತಿವಂತರು ಯಾರೂ ಇರಲು ಸಾಧ್ಯವಿಲ್ಲ. ಈ ರಾಶಿ ಚಕ್ರದ ಒಳಗೆ ಅದೆಷ್ಟು ಶಕ್ತಿ, ಅದೆಷ್ಟು ಸತ್ಯ, ಅದೆಷ್ಟು ನೋವುಗಳು ಅಡಗಿದೆ ಎಂದು ಯಾರೂ ತಿಳಿಯಲು ಸಾಧ್ಯವಿಲ್ಲ. ನೀವು ಬಹಳಷ್ಟು ಸೃಜನಶೀಲತೆಯಿಂದ ಕೆಲಸವನ್ನು ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತೀರಾ. ಆದರೆ ಎಲ್ಲ ವಿಷಯದಲ್ಲೂ ಕೂಡ ನೀವು ಕೆಲವೊಂದಿಷ್ಟು ತೊಂದರೆಗಳನ್ನು ಎದುರಿಸುವ ಸಾಧ್ಯತೆ ಕೂಡ ಮುಂದಾಗ್ತಾ ಹೋಗುತ್ತೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಸ್ವಲ್ಪ ಹೊತ್ತು ಧ್ಯಾನವನ್ನು ಮಾಡಿ, ಯೋಚನೆಯನ್ನು ಮಾಡಿ ಮುಂದುವರಿಯಿರಿ. ಇದರಿಂದಾಗಿ ನಿಮಗೆ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಬಹಳಷ್ಟು ಸೃಜನಶೀಲ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ತಾ ಹೋಗ್ತೀರಾ. ನಿಮ್ಮ ಕರ್ಮ ಮತ್ತು ನಿಮ್ಮ ಕಠಿಣ ಪರಿಶ್ರಮವನ್ನು ಅವಲಂಬಿಸಿ ನೀವು ಕಾಲುಗಳು ನಿಮ್ಮ ಸ್ವಂತ ಸಿದ್ಧಾಂತ ಮತ್ತು ನಂಬಿಕೆಯನ್ನು ಸೃಷ್ಟಿಸಲು ಕಲಿಯಿರಿ ಎಂದು ಹೇಳುವ ಮೂಲಕ ಅವರು ನಿಮ್ಮ ಅದೃಷ್ಟವನ್ನು ಕಸಿಯುತ್ತಿಲ್ಲ, ನಿಮ್ಮ ಸ್ವಂತ ಅದೃಷ್ಟವನ್ನು ಸೃಷ್ಟಿಸುವ ಶಕ್ತಿಯನ್ನು ನಿಮಗೆ ನೀಡುತ್ತಿದ್ದಾರೆ. ನೀವು ಇಲ್ಲಿಯವರೆಗೆ ಕೇಳಿದ ಎಲ್ಲವನ್ನ ನೋಡಿದರೆ ಎಲ್ಲವೂ ಕೂಡ ಕಷ್ಟಕರ ಮತ್ತು ನಿರಾಶಾದಾಯಕವೆಂದು ತೋರುತ್ತದೆ. ಆದರೆ ಹೌದು, ಶನಿದೇವರ ಪಾಠಗಳು ಒಂದೇ ಆಗಿರುತ್ತದೆ. ಅವರು ಕಟ್ಟುನಿಟ್ಟಾದ, ಅಂದರೆ ಒಳ್ಳೆಯ ಗುರುವಿನಂತೆ. ಆದರೆ ನಿಮಗೆ ನಿಜವಾದ ಪವಾಡವಿದೆ. ಒಂದೆಡೆ ಶನಿದೇವರು ನಿಮಗೆ ಕಷ್ಟವನ್ನು ಕೊಟ್ಟು ಒಂದು ಪಾಠವನ್ನು ಕೊಟ್ಟು ಪರೀಕ್ಷಿಸಿದರೆ, ಮತ್ತೊಂದೆಡೆ ದೈವಿಕ ಗುರು ನಿಮ್ಮ ರಕ್ಷಣಾತ್ಮಕ ಗುರುವಾಗಿ ನಿಮ್ಮೊಂದಿಗೆ ನಿಂತಿದ್ದಾರೆ. ಗುರು ಭಗವಾನ್ ಪ್ರಸ್ತುತ ನಿಮ್ಮಲ್ಲಿದ್ದಾರೆ. ಅವರು ನಾಲ್ಕನೇ ಮನೆಯಲ್ಲಿ ಆರಾಮದಾಯಕ ಸ್ಥಾನದಲ್ಲಿ ಚಲಿಸುತ್ತಿದ್ದಾರೆ. ಇದರಿಂದಾಗಿ ನಾಲ್ಕನೇ ಮನೆ ಅಂದರೆ ತಾಯಿ ಮನೆ, ಮನೆ, ವಾಹನ, ಆಸ್ತಿ, ಮಾನಸಿಕ ಶಾಂತಿ, ಸಂತೋಷ. ಗುರುವು ಈ ಜೀವನದ ಪ್ರಮುಖ ಆರಾಮದಾಯಕ ಸ್ಥಾನದಲ್ಲಿ ಕುಳಿತಿರೋದ್ರಿಂದ ನಿಮ್ಮ ಅದೃಷ್ಟವು ಶನಿಯ ಕಾರಣದಿಂದಾಗಿ ನೀವು ಹೊರಗೆ ಎಷ್ಟೇ ಬಿರುಗಾಳಿಯನ್ನು ಎದುರಿಸಿದರೂ ಕೂಡ ನೀವು ಮನೆಗೆ ಬಂದಾಗ ನಿಮಗೆ ಶಾಂತಿ ಸಿಗುತ್ತದೆ. ನಿಮ್ಮ ತಾಯಿ ಅಥವಾ ಅವರಂಥವರ ಆಶೀರ್ವಾದ ನಿಮಗೆ ಸಿಗ್ತಾನೆ ಹೋಗುತ್ತೆ. ಇದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗ್ತಾ ಹೋಗುತ್ತೆ. ಮಕ್ಕಳ ಶಿಕ್ಷಣ ಅಥವಾ ಅವರ ಅಗತ್ಯಗಳಿಗಾಗಿ ನೀವು ಸ್ವಲ್ಪ ಹಣವನ್ನು ಖರ್ಚು ಮಾಡಬೇಕಾಗಿ ಬರುತ್ತದೆ. ಈ ಸಂದರ್ಭ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ಸಂತೋಷವನ್ನು ನೀಡುತ್ತದೆ. ಅತಿಯಾದ ಕೆಲಸ ಮಾಡಬೇಡಿ ಮತ್ತು ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ವಿಶೇಷವಾಗಿ ನೀವು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಪರಿಹರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಕಂಡುಕೊಳ್ತಾ ಹೋಗ್ತೀರಾ. ನಿಮ್ಮ ಮನೆಯಲ್ಲಿ ಗುರು ಮತ್ತು ಶುಕ್ರನ ಆಶೀರ್ವಾದದಿಂದಾಗಿ ಸಂತೋಷ ಹರಡುತ್ತೆ. ವಾಹನ ಖರೀದಿಸುವ ಅಥವಾ ಮನೆ ಬದಲಾಯಿಸುವ ಬಗ್ಗೆ ಯೋಚನೆ ಮಾಡಬಹುದು. ಅನುಕೂಲಕರವಾದ ಸುದ್ದಿ ಸಿಗ್ತಾ ಹೋಗುತ್ತೆ. ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಬಲವಾದ ಸಂಬಂಧವನ್ನು ಹೊಂದುತ್ತೀರಾ. ನಿಮ್ಮ ಕನಸು ನಿಮ್ಮ ಯಶಸ್ಸಿಗೆ ಬೆನ್ನೆಲುಬಾಗಿರ್ತಕ್ಕಂತಹ ನಿಮ್ಮ ಮನೆಯವರ ಪ್ರೀತಿ ಪ್ರೇಮ ವಿಶೇಷವಾಗಿ ನಿಮ್ಮನ್ನು ಸಮೃದ್ಧಿಯಾಗಿ ಮಾಡಲು ಶಕ್ತಿಯನ್ನು ತುಂಬುತ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಎಲ್ಲ ದೊಡ್ಡ ದೊಡ್ಡ ಮಂತ್ರಗಳಿಲ್ಲದಿದ್ದರೂ ಪರವಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಓಂ ಗುರುದೇವಾಯ ನಮಃ ಎಂಬ ಮಂತ್ರವನ್ನು ಜಪಿಸೋದ್ರಿಂದ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಈಗ ನೀವು ಮಾನಸಿಕವಾಗಿ ಶಕ್ತಿಯನ್ನು ಪಡೆದುಕೊಂಡು 12ನೇ ಮನೆಯಲ್ಲಿ ಇರುವಂತಹ ರಾಹು ಅನಗತ್ಯವಾದ ಖರ್ಚನ್ನು ಕೊಡ್ತಾ ಇರೋದ್ರಿಂದ ನಿದ್ರಾಹೀನತೆಗೆ ತೊಂದರೆಯಾಗಬಹುದು. ರಾತ್ರಿ ಮಲಗುವ ಮೊದಲು ಸ್ವಲ್ಪ ಸಮಯ ದೇವರ ಬಗ್ಗೆ ಯೋಚಿಸಿ. ನಿಮ್ಮ ಎಲ್ಲ ಚಿಂತೆಗಳು ಅವನ ಪಾದದ ಬಳಿ ಇರಿಸಿ, ಅವನ್ನ ಬಿಟ್ಟು ನಿದ್ದೆಗೆ ಜಾರಿ. ಅನಗತ್ಯವಾದ ವಿಷಯದ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ, ನೀವು ಆರೋಗ್ಯವನ್ನು ಹಾಳು ಮಾಡ್ಕೊಳ್ತೀರಾ. ಮೂರನೆಯದಾಗಿ ನೀವು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನೀವು ಒಳ್ಳೆಯ ಹೃದಯವನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಸೋದು. ನಿಮ್ಮ ಒಳ್ಳೆತನವು ಎಲ್ಲದರಲ್ಲೂ ಕೂಡ ಒಳ್ಳೆಯದೇ. ಆದರೆ ಯಾರಿಗೆ ಒಳ್ಳೆಯದು ಮಾಡಿದರೆ ನಿಮಗೆ ತುಂಬ ನೆಮ್ಮದಿ ಸಿಗುತ್ತದೋ ಅದನ್ನು ಅರ್ಥ ಮಾಡಿಕೊಳ್ಳಿ. ದಾನ ಮಾಡುವುದಕ್ಕಿಂತ ದೊಡ್ಡ ಪ್ರತಿಫಲ ಇನ್ನೊಂದಿಲ್ಲ. ಹಸಿದವರಿಗೆ ಊಟ ಹಾಕುವುದು, ಓದುತ್ತಿರುವಂತಹ ಬಡ ಮಕ್ಕಳಿಗೆ ಪುಸ್ತಕ ಖರೀದಿಸುವುದು ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವುದು, ನೀರನ್ನು ಒದಗಿಸುವುದು ಮುಂತಾದವುಗಳನ್ನು ಸಾಧ್ಯವಾದಷ್ಟು ಮಾಡೋದ್ರಿಂದ ನೀವು ಎಲ್ಲರ ಅನುಗ್ರಹವನ್ನು ಪಡ್ಕೊಳ್ತೀರಾ. ನಿಮ್ಮ ಗ್ರಹಗಳು ಶಾಂತವಾಗ್ತವೆ, ನಿಮಗೆ ಸಹಾಯವನ್ನು ಮಾಡ್ತವೆ. ವಿಶೇಷವಾಗಿ ನೀವು ಶಕ್ತಿ ಸಾಮರ್ಥ್ಯವನ್ನು ಕಂಡುಕೊಂಡು ಆಗರ್ಭ ಶ್ರೀಮಂತಿಕೆಯನ್ನು ಪಡೆದುಕೊಂಡು ಜೀವನದಲ್ಲಿ ನೆಮ್ಮದಿಯಾಗಿ ನೆಲೆ ಊರಬಹುದಾಗಿದೆ. ಮೀನರಾಶಿಯವರ ದೀಪಾವಳಿ ಅಮಾವಾಸ್ಯೆಯ ಭವಿಷ್ಯ ವಿಶೇಷವಾಗಿದ್ದು, ಈ ಸಂದರ್ಭ ನಿಮ್ಮ ಕಷ್ಟಗಳಿಂದ ಪೂರ್ಣವಾಗಿ ವಿರಾಮವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.